Hi guys, welcome to my channel. ಬನ್ನಿ ಎಪಿಸೋಡ್ ಟ್ವೆಂಟಿ ಫಿಫ್ತ್ ಏನಾಯಿತು ಅಂತ ನೋಡೋಣ. ಎಲ್ಲರೂ ಮಾತಾಡ್ತಾ ಕೂತಿರ್ತಾರೆ. ಸೊ ಅಂಥ ಟೈಮಲ್ಲಿ Biggboss ಅವರು ಮೂರು ಜನ ಕ್ಯಾಪ್ಟನ್ಸ್ನ ಕನ್ಫೆಷನ್ ರೂಮ್ಗೆ ಕರೀತಾರೆ. ಮೂರನ್ನು ಕರೆದು ಅಲ್ಲಿ ಎಕ್ಸ್ಪೆಕ್ಟ್ the unexpected ಕಾರ್ಡ್ನ ಇಟ್ಟಿರ್ತಾರೆ. ಆ ಕಾರ್ಡಲ್ಲಿ ಏನಿರುತ್ತೆ ಅಂತಂದರೆ, ಮೂರೂ ಜನ ಏನು ಕ್ಯಾಪ್ಟನ್ಸ್ ಇರ್ತಾರಲ್ವ, ಅವರಿಗೆ ಈ ವಾರದ ಕ್ಯಾಪ್ಟನ್ ಗೇಮ್ ಆಡೋದಕ್ಕೆ ಡೈರೆಕ್ಟಾಗಿ ಕ್ಯಾಂಡಿಡೇಟ್ ಆಗುವ ಆಗುವಂಥ ಚಾನ್ಸಸ್ ಇಟ್ಟಿರ್ತಾರೆ. ಅಂದರೆ ಅಲ್ಲೇನು ಮೂರು ಕಾರ್ಡ್ ಇರುತ್ತಲ್ವ, ಆ ಮೂರು ಕಾರ್ಡಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕಾರ್ಡು. ಸೊ ಆ ಕಾರ್ಡ್ನ ತಗೊಂಡ್ರೆ ಇವರೇನು ಇಷ್ಟೊತ್ತು ಅಥವಾ ನಿನ್ನೆ ಎಲ್ಲ ಏನು ಮಾಡಿದಾರೋ, ಅಂದರೆ ಏನು ಕಲೆಕ್ಟ್ ಮಾಡಿದಾರೋ ನಾಣ್ಯಗಳು, ಅದನ್ನು ಯಾವುದೇ ತಂಡ ವಿನ್ ಆದರೂ ಅಲ್ಲಿರುವ ತಂಡದಲ್ಲಿರುವ ಯಾವುದೇ ಸದಸ್ಯರು ಕ್ಯಾಪ್ಟನ್ ಗೇಮ್ ಆಡೋದಕ್ಕೆ ಸೆಲೆಕ್ಟ್ ಆಗಲ್ಲ. ಅಂದರೆ ಆ ಕಾರ್ಡ್ನ ತಗೊಂಡ್ರೆ ತಗೊಂಡಿರುವಂತಹ ಕ್ಯಾಪ್ಟನ್ ಮಾತ್ರ ಆ ಗೇಮ್ಗೆ ಸೆಲೆಕ್ಟ್ ಆಗ್ತಾರೆ. ಅದನ್ನು ಬಿಟ್ಟು ಅವರ ಉಳಿದಿರುವಂಥ ಯಾವುದೇ ತಂಡದ ಯಾವುದೇ ಸದಸ್ಯರು ಸೆಲೆಕ್ಟ್ ಆಗೋಕ್ಕೆ ಆಗಲ್ಲ. ಸೊ ಅದನ್ನು ಒಂದು ವೇಳೆ ತಗೊಳ್ಳದೇ ಇದ್ದರೆ ಅಂಥ ಸಿಚುವೇಶನಲ್ಲಿ ಆ ಕ್ಯಾಪ್ಟನ್, ಯಾವ ಕ್ಯಾಪ್ಟನ್ ಅದನ್ನು ತಗೊಂಡಿರಲ್ವೋ ಆ ಕ್ಯಾಪ್ಟನ್ ಕೂಡ ತಮ್ಮ ತಂಡ ಜೊತೆಗೆ ಒಂದು ವೇಳೆ ಆ ತಂಡದ ಹತ್ರ ಏನಾದರೂ ಜಾಸ್ತಿ ನಾಣ್ಯಗಳಿದ್ದರೆ ಅಂಥ ಟೈಮಲ್ಲಿ ಮಾತ್ರ ಅವರು ಆ ಗೇಮ್ಗೆ ಸೆಲೆಕ್ಟ್ ಆಗ್ತಾರೆ, ಇಲ್ಲ ಅಂದರೆ ಆ ಸೆಲೆಕ್ಟ್ ಆಗಲ್ಲ. ಇಂಥ ಒಂದು ಚಾನ್ಸಸ್ ಕೊಟ್ಟಿರ್ತಾರೆ. ಸೊ ಇಂಥ ಟೈಮಲ್ಲಿ ರಘು ಅವರು ಮತ್ತು ರಿಷಾ ಅವರು ಆ ಕಾರ್ಡ್ನ ಉಪಯೋಗಿಸ್ಕೊಂಡು ಡೈರೆಕ್ಟಾಗಿ ಒಂದು ಕ್ಯಾಪ್ಟನ್ ಗೇಮ್ಗೆ ಸೆಲೆಕ್ಟ್ ಆಗ್ತಾರೆ. ಅಂದರೆ ಕ್ಯಾಪ್ಟನ್ಸಿ ಗೇಮ್ಗೆ ಸೆಲೆಕ್ಟ್ ಆಗ್ತಾರೆ. ಇನ್ನು ಉಳಿದಿರುವಂಥ ಸೂರಜ್ ಅವರು ಅವರು ತಮಗೆ ಸಿಕ್ಕಿರುವಂಥ ಒಂದು ಅವಕಾಶವನ್ನು ನಿರಾಕರಿಸ್ತಾರೆ. ಸೊ ಇನ್ನು ಮುಂದೆ ಏನಾಗ್ಬೋದು ಅಂತ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಹೊರಗಡೆ ಬರ್ತಾರೆ. ಇದೆಲ್ಲವನ್ನು ಹೊರಗಡೆ ನೋಡ್ತಾ ಇರುವಂತಹ ಉಳಿದಿರುವ ಕಂಟೆಸ್ಟೆಂಟ್ಸ್ಗಳಿಗೆ ತೋರಿಸ್ತಾ ಇರ್ತಾರೆ. ಅದು ಅವ್ರಿಗೆ ಗೊತ್ತಿರಲ್ಲ, ಒಳಗಡೆ ಹೋಗಿರುವಂಥ ಮೂರು ಕಂಟೆಸ್ಟೆಂಟ್ಸ್ಗೆ ಗೊತ್ತಿರಲ್ಲ, ಕ್ಯಾಪ್ಟನ್ಸ್ಗೆ. ಉಳಿದಿರೋರೆಲ್ಲರೂ ನೋಡ್ತಿರ್ತಾರೆ. ಸೊ ಅವರು ಬಂದು ಅಲ್ಲಿ ಏನು ಅವರ ಪ್ರತಿಕ್ರಿಯೆ ನಡೀತಾ ಇರುತ್ತೋ ಅಂಥ ಸಿಚುವೇಶನಲ್ಲಿ ಇವರಿಲ್ಲಿ ರಿಯಾಕ್ಟ್ ಮಾಡ್ತಾ ಇರ್ತಾರೆ. ಅಂದರೆ ಅವರೇನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಅವ್ರ ಕ್ಯಾಪ್ಟನ್ಸಿಂದ ಅಂತಂದರೆ, ಇವರು ತಗೊಳ್ಳಲ್ಲ ನಮ್ಮ ಟೀಮ್ನ, ಅಂದರೆ ಟೀಮ್ಗೆ ಜೊತೆಗೆ ಕೂಡಿಸ್ತಾರೆ ಅಥವಾ ಟೀಮ್ಗೆ ಬೆಂಬಲ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅವ್ರು ಮಾಡಲ್ಲ. ಇಲ್ಲಿ ಪರ್ಸ್ಪೆಕ್ಟಿವ್ಸಿಂದ ನೋಡಬೇಕಾಗತ್ತೆ. ಏನಕ್ಕೆ ಅಂತಂದರೆ ಕೆಲವೊಬ್ಬರಿಗೆ ಅವ್ರು ಮಾಡಿರೋದು ತಪ್ಪು ಅಂತ ಅನಿಸ್ಬೋದು, ಅಥವಾ ಕೆಲವರಿಗೆ ಅವ್ರು ಮಾಡಿರೋದು ಸರಿ ಅಂತಲೂ ಅನಿಸ್ಬೋದು. ಯಾಕೆ ಹೇಳ್ತೀನಿ ಈ ಮಾತನ್ನಂದರೆ, ಇಲ್ಲಿ ಎರಡು ಪರ್ಸ್ಪೆಕ್ಟಿವ್ಸ್ ಬರುತ್ತೆ. ಯಾಕೆ ಅಂತಂದರೆ, ಒಂದು ತಮ್ಮ ಆಟನ ನೋಡ್ಕೊಳ್ಳುವಂಥದ್ದು. ಅಂದರೆ ಈ Biggboss ಮನೆಗೆ ಬಂದಿರೋದು ಒಬ್ಬರೇ, ಸೊ ವಿನ್ ಆಗಬೇಕಾಗಿರೋದು ಒಬ್ಬರೇ ಅಂತ ಸಿಚುವೇಶನಲ್ಲಿ ಅವರು ತಮ್ಮನ್ನು ಮೊದಲು ನೋಡಿಕೊಂಡು ಉಳಿದವ್ರನ್ನ ನೋಡುವಂಥದ್ದು ಅಂತ ಒಂದು ಪರ್ಸ್ಪೆಕ್ಟಿವ್ ಬಂದರೆ, ಇನ್ನೊಂದು ಪರ್ಸ್ಪೆಕ್ಟಿವ್ ಹೇಗೆ ಬರುತ್ತೆ ಅಂತಂದರೆ, ಇಷ್ಟೊತ್ತು ತನಕ ನನ್ನ ಟೀಮ್ ಜೊತೆಗೆ ಅಥವಾ ನನ್ನ ಜೊತೆಗೆ ನನ್ನ ಟೀಮ್ ಹೆಂಗೆ ಆಡ್ಕೊಂಬಂದಿದೆ, ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತೆಲ್ಲ ನೋಡಿಕೊಂಡು ಟೀಮ್ಗೋಸ್ಕರ ಅಥವಾ ತನ್ನ ನಾಯಕತ್ವವನ್ನು ಚೆನ್ನಾಗಿ ನಿಭಾಯಿಸೋದು ಅಂತ ಅಂತ ಹೇಳ್ಬೋದು. ಹಾಗಂತ ಅದು ತಪ್ಪಾ ಅಂತ ಕೇಳಿದ್ರೆ ಇಲ್ಲ, ಅದು ತಪ್ಪಲ್ಲ. ಯಾಕಂತಂದರೆ ಪ್ರತಿಯೊಬ್ಬರು ಇಲ್ಲಿ ಬಂದಿರೋದು ಇಂಡಿವಿಜುವಲ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಅವರ ಇಂಡಿವಿಜುವಲ್ ಗೇಮನ್ನೇ ನೋಡಬೇಕಾಗತ್ತೆ. ಇನ್ನೇನಂತಂದರೆ ಅವ್ರಿಗೆ ಗೊತ್ತಿರುತ್ತೆ. ಇವಾಗ ಯಾರಿಗೆ ರಿಷಾ ಅವರಿಗಂತೂ ಪಕ್ಕ ಗೊತ್ತಿತ್ತು. ಏನು ಗೊತ್ತಿತ್ತು? ಅವ್ರ ಹತ್ರ ಎಷ್ಟು ಕಾಯಿನ್ಸ್ ಇದೆ, ಮತ್ತೆ ಏನು ಅಂತಂದರೆ ಅದರಲ್ಲಿ ಅಶ್ವಿನಿಯವರು ಮೈನಸ್ ಮಾಡ್ತಾರೆ. ನಾನು ಅವರು ಇವಾಗ ಎಕ್ಸ್ಚೇಂಜ್ ಮಾಡ್ಕೊಂಡಿರ್ತಾರೆ. ಅಂದರೆ ಕಾವ್ಯ ಮತ್ತು ರಿಷಾ ಅವರು ನಾಣ್ಯನ ಎಕ್ಸ್ಚೇಂಜ್ ಮಾಡ್ಕೊಂಡಿರ್ತಾರೆ. ಸೊ ಅದರಲ್ಲಿ ಮೈನಸ್ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವ್ರು ಕ್ಯಾಪ್ಟನ್ ಆಗೋಕ್ಕಾಗಲ್ಲ. ಒಂದು ವೇಳೆ ಅವರು ಅದನ್ನು ನಿರಾಕರಿಸಿದ್ರೆ ಇವರು ಕ್ಯಾಪ್ಟನ್ ಆಗೋಕ್ಕಾಗಲ್ಲ, ಅವ್ರ ಟೀಮ್ ಅವರು ಕ್ಯಾಪ್ಟನ್ ಆಗೋಕ್ಕಾಗಲ್ಲ. ಅವರು ಈ ಥರ ಥಿಂಕ್ ಮಾಡಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಪರ್ಸ್ಪೆಕ್ಟಿವ್ನ ನಾನು ಹೇಳ್ತಾ ಇದ್ದೀನಿ. ಅಂದರೆ ನಾವು ಕುತ್ಕೊಂಡು ಹೇಳೋದು ಈಸಿ, ಅಂದರೆ ತಗೊಂಡಿಲ್ಲ ಅಥವಾ ಏನು ತೊಗೊಂಡ್ಬಿಟ್ರು ಅಥವಾ ತೊಗೊಂಡಿಲ್ಲ ಅಂತ ಹೇಳೋದು ಏನಿದೆಯಲ್ಲ ಅದು ತುಂಬ ಈಸಿ. ಆ ಸಿಚುವೇಷನಲ್ಲಿ ಕೂತು ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಸೊ ನನಗನ್ಸಿದ್ದು ಇಷ್ಟ. ಈಗ ಅವ್ರೇನಿದಾರಲ್ವ ರಘು ಅವರು, ಅವರು ಅಂದ್ಕೊಂಡಿರ್ತಾರೆ ಇವರೆಲ್ಲ ತೊಗೊಂಡೋಗಿ ಬೇರೆಯವ್ರು ಇಟ್ಕೊಂಡಿರ್ತಾರೆ. ಇವಾಗ ಹೆಂಗಾಗುತ್ತೆ ಅಂದರೆ ಟೀಮು ವಿನ್ ಆಗಲ್ಲ ಒಂದು ಕಡೆ, ತಾನು ಹೋಗೋಕ್ಕಾಗಲ್ಲ. ಸೊ ಇಲ್ಲಿ ಎಲ್ಲರೂ ಬಂದಿರೋದು ಇಂಡಿವಿಜುವಲ್ ಆಗಿರೋದ್ರಿಂದ ಅವ್ರವ್ರ ಆಟವನ್ನು ಅವ್ರವ್ರು ನೋಡ್ಕೋಬೇಕು. ನನಗೇನು ಅನ್ಸುತ್ತೆ ಅಂದರೆ ಒಂದು ವೇಳೆ ಯಾರೂ ತೊಗೊಂಡೆ ಎಲ್ಲರೂ ಇಲ್ಲ ನನ್ನ ಟೀಮ್ಗೋಸ್ಕರ ನಾನು ಬಿಟ್ಕೊಡ್ತೀನಿ ಅಂತ ಹೇಳ್ದಿದ್ರೆ ಸುದೀಪ್ ಸರ್ ಬಂದಾಗ ಕೇಳಿ ಕೇಳ್ತಿದ್ರು, ನಿಮ್ಗೆ ಯಾಕೆ ನೀವೆಲ್ಲ ಇಲ್ಲಿ ಗ್ರೂಪ್ ಮಾಡ್ಕೊಂಡು ಆಡೋಕ್ಕೆ ಬಂದಿದ್ದೀರಾ, ಅಥವಾ ನೀವು ಗ್ರೂಪಿಂದ ವಿನ್ ಆಗೋಕ್ಕಾಗುತ್ತಾ, ನಿಮ್ಮ ಇಂಡಿವಿಜುವಾಲಿಟಿನ ನೀವು ಫಸ್ಟ್ ನೋಡ್ಕೋಬೇಕು, ಆಮೇಲೆ ಬೇರೆಯವರಿಗೆ ಸಹಾಯ ಮಾಡಬೇಕು ಅಂತ ಸುದೀಪ್ ಸರ್ ಹೇಳೇ ಹೇಳ್ತಾಯಿದ್ರು. ಇವಾಗ ಅವರಿಬ್ಬರು ಆ ಥರ ಮಾಡಿರೋದ್ರಿಂದ ಅವರು ಕೆಟ್ಟವ್ರಾಗ್ತಾ ಇದ್ದಾರೆ. ಬಟ್ ನೋ, ಅವ್ರಿಗೇನು ಸ್ಟ್ಯಾಂಡ್ ಬೇಕೋ ಅವ್ರೊಂದು ತೊಗೊಂಡಿದ್ದಾರೆ. ನಾವು ಯಾರೊಬ್ಬರಿಂದ ನಮಗೆ ಹೆಲ್ಪ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದೇ ತಪ್ಪು. ನಿಜ ಇರ್ಬೋದು, ಒಂದು ವೇಯಲ್ಲಿ ನೋಡಿದಾಗ ಅವ್ರು ತಪ್ಪು ಅಂತ ಅನಿಸುತ್ತೆ, ಆದರೆ ಇನ್ನೊಂದು ವೇಯಿಂದನೂ ನೋಡಬೇಕಾಗತ್ತೆ. ನಾವು ಒಂದೇ ಪರ್ಸ್ಪೆಕ್ಟಿವಿಂದ ಯಾವತ್ತೂ ಯಾವ ವಿಷಯವನ್ನು ನೋಡಬಾರ್ದು, ಎರಡು ಪರ್ಸ್ಪೆಕ್ಟಿವಿಂದ ನೋಡಬೇಕಾಗತ್ತೆ. ಆ ಥರ ನೋಡೋಕ್ಕೆ ಹೋದರೆ ಒಂದು ರೀತಿಯಲ್ಲಿ ಯಾರು ಸೂರಜ್ ಮಾಡಿರೋದು ತಪ್ಪೇ ಆಗುತ್ತೆ. ಯಾಕೆಂದರೆ ಅವ್ರಿಗೆ ಬಂದಿರುವಂಥ ಚಾನ್ಸ್ನ ಬಿಟ್ಕೊಟ್ಟಾಗಾಯಿತು. ಅವ್ರೇನು ಅಂದ್ಕೊಂಡಿರ್ತಾರೆ ನನ್ನ ಪ್ರಕಾರ ಅಂತಂದರೆ, ಹೆಂಗೂ ನನ್ನ ಹತ್ರ ಜಾಸ್ತಿ ಇದೆ, ಅಲ್ಲಿ ಅವರು ಬಂದ್ಬಿಟ್ಟು ಹೇಳ್ತಾರೆ ನೋಡಿ ನೀವು ಬೇಕಾದರೆ ರಿಷಾ ಅವರು ಅವನಿಗೆ ಗೊತ್ತಿತ್ತು ಅವನು ಅದಕ್ಕೆ ತೊಗೊಂಡಿಲ್ಲ ಅಂತ, ಅಲ್ಲಿ ಜಸ್ಟ್ ಮಿಸ್ ಆಯಿತು, ಇಲ್ಲಾಂದರೆ ಅವರೇ ವಿನ್ ಆಗ್ಬೋದಿತ್ತು ಅಂತ ಚಾನ್ಸ್ ಸಿಕ್ಕಿಲ್ಲ. ಸೊ ಏನು ಮಾಡೋಕ್ಕಾಗೋದಿಲ್ಲ, ಲಕ್ ಅಷ್ಟೇ. ಸೊ ನಂತರ ಆ ಟಾಸ್ಕಲ್ಲಿ ಎರಡು ನಾಣ್ಯಗಳನ್ನು ಯಾರು ಜಾಸ್ತಿ ಜೋಡಿಸ್ತಾರೆ ಅಂತಂದರೆ ರಘು ಟೀಮ್ ಅವರು ಜೋಡಿಸ್ತಾರೆ. ಬಟ್ ರಘು ಟೀಮ್ ಅವರು ಅದನ್ನು ಜೋಡಿಸಿದ್ರೂ ಕೂಡ ಅವರು ಆ ಎಕ್ಸ್ಪೆಕ್ಟೆಡ್ the unexpected ಕಾರ್ಡನ್ನ ಏನು ತಗೊಂಡಿರ್ತಾರಲ್ವ, ಸೊ ಹಾಗಾಗಿ ಅಲ್ಲಿ ಟೀಮ್ ಪಾಯಿಂಟ್ಸ್ನ ಜಾಸ್ತಿ ಕಲೆಕ್ಟ್ ಮಾಡಿದರೂ ಕೂಡ ಅವರು ವಿನ್ ಆಗೋಕ್ಕಾಗಲ್ಲ ಅಥವಾ ಅವರು ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ. ಸೊ ಇವಾಗ ಇಬ್ಬರೇ ಉಳ್ಕೊತಾರೆ, ರಿಷಾ ಅವರು ಮತ್ತು ರಘು ಅವರು. ಸೊ ಅವರಿಬ್ಬರಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ನೋಡಬೇಕಾಗುತ್ತೆ. ನಿಮ್ಗೆ ಯಾರಾಗ್ತಾರೆ ಅಂತ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಯಾರು ಆಗಬೇಕಿತ್ತು ಮತ್ತು ರಘು, ರಿಷಾ ಮತ್ತು ಸೂರಜ್ ಮ ಅವರು ಮಾಡಿರೋದ್ರಲ್ಲಿ ಯಾರ್ದು ನಿಮಗೆ ಕರೆಕ್ಟ್ ಅಂತ ಅನ್ನಿಸ್ತು ಅಥವಾ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಂತರ ಅವ್ರು ಹೊರಗೆ ಬಂದಮೇಲೆ ಏನಾಗುತ್ತೆ ಅಂತಂದರೆ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಕಿರ್ಚಾಡ್ತಾರೆ. ಮತ್ತು ರಿಷಾ ಅವರು ಮತ್ತು ರಕ್ಷಿತಾ ಶೆಟ್ಟಿ ಅವರಂತೂ ಫುಲ್ಲು ಗಲಾಟೆಗಳು ಮಾಡ್ಕೊತಾರೆ. ನನಗೆ ಇಲ್ಲಿ ಏನು ಅನಿಸಿದ್ದು ಅಂತಂದರೆ ಅವರೇನೋ ಒಂದು ಜಗಳ ಮಾಡ್ತಾ ಇದ್ದಾಗ ಅಥವಾ ಅವ್ರದ್ದೇನೋ ಒಂದು ಪರ್ಸ್ಪೆಕ್ಟಿವ್ ಇದ್ದಾಗ ಸುಮ್ಮನೆ ಇವರು ಇಲ್ಲದೇ ಇರೋದಕ್ಕೆಲ್ಲ ಜಗಳ ಮಾಡ್ಕೊಂಡು ಹೋಗೋದು ನನಗೆ ಅಷ್ಟು ಕರೆಕ್ಟ್ ಅನಿಸಿಲ್ಲ ಇಲ್ಲಿ ರಕ್ಷಿತಾ ಅವ್ರದ್ದು. ಮತ್ತು ಅವ್ರು ಏನು ಮಾತಾಡ್ತಿದ್ದಾರೆ ಅಂತ ಅರ್ಥ ಆಗದೇ ಇರೋ ಥರ ಮಾತಾಡ್ತಾಯಿದ್ರು. ಸೊ ಅದನ್ನು ನಾವು ವಹಿಸ್ಕೊಂಡು ಮಾತಾಡೋದಕ್ಕೂ ಆಗೋದಿಲ್ಲ. ಯಾಕೆಂತಂದರೆ ಅವ್ರು ಏನು ಮಾತಾಡ್ತಿದ್ದಾರೆ ಅಥವಾ ಏನು ಹೇಳ್ತಾರೆ ಅನ್ನೋದು ನಮಗೆ ಗೊತ್ತಾಗ್ತಿರ್ಲಿಲ್ಲ. ನಿಜ ಅವರು ಏನು ಮಾಡಿದ್ರಲ್ವ ಅದು ನಿಮ್ಮ ರೀತಿಯಲ್ಲಿ ಸರಿ ಇಲ್ಲದೆ ಇರ್ಬೋದು, ಆದರೆ ಅದು ಅವ್ರ ರೀತಿಯಲ್ಲಿ ಸರಿ ಇದೆ. ಸೊ ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡಬೇಕಾಗತ್ತೆ. ಅಂಥ ಟೈಮಲ್ಲಿ ಕೂತ್ಕೊಂಡು ಯೋಚನೆ ಮಾಡೋಕ್ಕೆಲ್ಲ ಆಗಲ್ಲ, it's okay. But ಸ್ವಲ್ಪ ಅಷ್ಟೊಂದು ಓವರ್ ರಿಯಾಕ್ಟ್ ಮಾಡೋದಕ್ಕಿಂತ ಸ್ವಲ್ಪ ನಿಧಾನಕ್ಕೆ ರಿಯಾಕ್ಟ್ ಮಾಡಿದ್ರೆ ಅಲ್ಲಿ ಏನು ಇಶ್ಯೂನೂ ಆಗಲ್ಲ ಅಂತ ಅನಿಸುತ್ತೆ ನನಗೆ. ಎಲ್ಲರೂ ಬಂದ ತಕ್ಷಣ ಸೂರಜ್ ಅವ್ರಿಗೆ ವಾವ್, ನೀವು ತುಂಬ ಚೆನ್ನಾಗಿ ಮಾಡಿದ್ರಿ, ನೀವು ಕರ್ನಾಟಕದ ಮನಸ್ಸನ್ನ ಗೆದ್ರಿ, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಇದನ್ನು ನೋಡಿ ಏನನ್ನಿಸ್ತು ಅಂತಂದರೆ ಅವರವರ ಟೈಮ್ ಬಂದಾಗ ಯಾರ್ಯಾರು ಏನೇನು ಮಾಡ್ತಾರೆ ಅನ್ನೋದನ್ನು ಇಲ್ಲಿ ನಾವು ಮುಂದಿನ ದಿನಗಳಲ್ಲಿ ನೋಡ್ಬೋದು. ಎಲ್ಲರೂ ಹೇಳೋರೆ ಅದು ಹಂಗೆ ಮಾಡ್ತೀರಾ, ಹಿಂಗೆ ಮಾಡ್ತೀರಾ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ. But it is not so much easy. ಅದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಅದರಲ್ಲೂ ಅಶ್ವಿನಿ ಅವರಂತೂ ಫುಲ್ಲು ಮನೆಯವರಿಗೆಲ್ಲ ಏನೋ ಲಾಸ್ ಆಯಿತು, ಅವರು ಮೂರು ದಿನಕ್ಕೆ ಬಂದು ಅವರು ಅಷ್ಟು ಸ್ವಾರ್ಥ ಇದೆ ಅಂದರೆ ನಿಮ್ಗೆ ಯಾಕಿಲ್ಲ ಹಾಗೆ ಹೀಗೆ ಅಂತ. ಇದೇ ಇಲ್ಲಿ ಏನು ಒಂದು ಗಲಾಟೆ ಆಯಿತು ಅಥವಾ ಏನು ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ಅದರಿಂದ ಅವ್ರು ಅಡ್ವಾಂಟೇಜ್ ತಗೊಳೋಣ ಅಂತ ಅವ್ರನ್ನ ಎಲ್ಲರ ಮೇಲೆ ಎತ್ಕಟ್ತಾಯಿದ್ರು. ಸೊ ಎತ್ಕಟ್ತಾಯಿದ್ರು. ಇಂಥ ಟೈಮಲ್ಲಿ ಅವರು ತಮ್ಮದೊಂದು ಏನು ಬೇಳೆ ಬೇಯಿಸ್ಕೊಳ್ಳೋಣ ಅಂತ ನೋಡ್ತಾರೆ. It is not ಅಂದರೆ ಅದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಬಟ್ ಅದು ಹೊರಗಡೆ ಜನಕ್ಕೆ ತುಂಬ ಕೆಟ್ಟದಾಗಿ ಕಾಣಿಸುತ್ತೆ. ಸೊ ಅದನ್ನು ಅವರು ಬದಲಾಯಿಸ್ಕೋಬೇಕಾಗತ್ತೆ. ಸುಮ್ಮನೆ ಎಲ್ಲದರಲ್ಲೂ ಹೇಳೋಕ್ಕೋಗೋದು, ಎಲ್ಲದರಲ್ಲೂ ಮಾತಾಡೋಕ್ಕೋಗೋದು, it is not that much good ಅನಿಸುತ್ತೆ.
ಈ ಥರ ಮಾಡೋದ್ರಿಂದ ಅಲ್ಲಿ ಒಳಗಡೆ ಏನು ನಾವು ತುಂಬ ದೊಡ್ಡ ಅಧಿಕಾರ ತೊಗೊಂಡ್ಬಿಡ್ಬೋದು, ಆದರೆ ಹೊರಗಡೆ ಜನರ ಮನಸ್ಸನ್ನ ಗೆಲ್ಲೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಯಾರೆಷ್ಟೇ ಕಿರ್ಚಾಡಿದ್ರು, ಯಾರೆಷ್ಟೇ ಕೂಗಾಡಿದ್ರು ಕೊನೆಗೆ ಗೆಲ್ಲಿಸ್ಬೇಕಾಗಿರೋ ಜನನೇ ಹೊರತು ಅಲ್ಲಿ ಮನೆ ಒಳಗಡೆ ಇರುವಂಥ ಜನಗಳಲ್ಲ. ಸೊ ಇದನ್ನು ಫಸ್ಟ್ ಇವರು ಅರ್ಥ ಮಾಡ್ಕೋಬೇಕು. ಅದನ್ನು ಅರ್ಥ ಮಾಡ್ಕೊಂಡು ಆಟ ಆಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಂಗೆ ಯಾಕೋ ಅದನ್ನು ಅವ್ರು ಅರ್ಥ ಮಾಡ್ಕೊಳ್ಳೋಂಥ ಸ್ಥಿತಿಯಲ್ಲಿ ಇಲ್ಲವೇ ಇಲ್ಲ ಅಂತ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಕೌಂಟಿಂಗ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಾಗಿ ರಘು ಟೀಮ್ ಅವ್ರು ಏನಿದ್ದಾರಲ್ವ, ರಘು ಟೀಮ್ ಅವರು ವಿನ್ ಆಗ್ತಾರೆ. ಒಂದು ಟೆನ್ ಪಾಯಿಂಟ್ಸ್ ಜಾಸ್ತಿ ಇರುತ್ತೆ ಸೂರಜ್ ಅವ್ರ ಟೀಮ್ಗಿಂತ. ಸೊ ಇಲ್ಲಿ ಅವರು ವಿನ್ ಆಗ್ತಾರೆ. ಮತ್ತು ರೀಶಾ ಟೀಮಲ್ಲಿ ರಿಷಾ ಮತ್ತು ಕಾವ್ಯ ಅವರು ಏನು ಎಕ್ಸ್ಚೇಂಜ್ ಮಾಡ್ಕೊಂಡಿರ್ತಾರಲ್ವ, ಆ ಪಾಯಿಂಟ್ಸ್ನ ಕಟ್ ಡೌನ್ ಮಾಡ್ತಾರೆ. ಕಟ್ ಡೌನ್ ಮಾಡಿ ಅದ್ರಲ್ಲಿ ಉಳಿದಿರೋ ಪಾಯಿಂಟ್ಸ್ನ ಅವ್ರಿಗೆ ಕೊಡ್ತಾರೆ. ಸೊ ಆವಾಗ ಕಾವ್ಯ ಅವರಿಗೂ ಮತ್ತು ಅಶ್ವಿನಿ ಅವರಿಗೂ ಸ್ವಲ್ಪ ಮಾತುಕತೆ ಆಗುತ್ತೆ. ಸೊ ಅವ್ರು ಕೇಳ್ತಾರೆ, ಯಾಕೆ ನಾವು ಮಾತ್ರ ಮಾಡಿರೋದ, ಬೇರೆ ಯಾರು ಮಾಡಿಲ್ವ ಅಂತ. ಸೊ ಅದಕ್ಕೆ ಅವರೇ ಅಶ್ವಿನಿ ಅವ್ರು ಏನು ಹೇಳೋದು ಅಂತಂದರೆ, ನಮಗೆ ಎಷ್ಟು ಕಂಡಿದೆಯೋ ಅದನ್ನು ಅಷ್ಟು ಹಾಕಿದ್ದೀವಿ ಅಂತ ಹೇಳ್ತಾರೆ. ಸೊ ನಾನಿಲ್ಲಿ ಏನು ಹೇಳೋದಂತಂದರೆ, ಅವರಿಗೆ ಒಂದು ಉಸ್ತುವಾರಿ ಕೊಟ್ಟಿದ್ದಾರೆ ಅಂದಮೇಲೆ ಯಾರ್ಯಾರು ಏನೇನು ಮಾಡ್ತಾರೆ ಅಂತ ಸ್ವಲ್ಪ ನೋಡ್ಕೋಬೇಕು. ಅವರು ಅದನ್ನು ಫುಲ್ ಬಿಟ್ಟು ಬಿಟ್ಟು ಜಾನ್ವಿ ಅವ್ರ ಟೀಮ್ಗೆ ಫುಲ್ ಸಪೋರ್ಟ್ ಮಾಡ್ಕೊಂಡು ಓಡಾಡ್ಕೊಂತಿದ್ರು ಅಂತ ಅನಿಸುತ್ತೆ ನನಗೆ. ಒಂದು ವೇಳೆ ಏನಾದರೂ ಈ ಸತಿ ಜಾನ್ವಿ ಟೀಮ್ ಅವರು ಅಥವಾ ಏನಾದರೂ ವಿನ್ ಆಗಿ ಜಾನ್ವಿ ಅವರು ಯಾರಾದರೂ ಏನಾದರೂ ಕ್ಯಾಪ್ಟನ್ ಆಗಿಬಿಟ್ಟಿದ್ದಿದ್ರೆ ಇವರು ಫುಲ್ ಅಡ್ವಾಂಟೇಜ್ ತೊಗೊಂಡು ಅವ್ರು ಕ್ಯಾಪ್ಟನ್ ಆಗೋ ಬದಲು ಇವರೇ ಕ್ಯಾಪ್ಟನ್ ಆಗಿಬಿಡ್ತಿದ್ರು ಅಂತ ಅನಿಸುತ್ತೆ ನಿಜವಾಗ್ಲೂ. ಆ ಥರ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು, ಹೋಗಿ ಅಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ಅಂದ್ಕೊಂಡು. ಇದೆಲ್ಲ ತುಂಬ ಟೂ ಮಚ್ ಆಗುತ್ತೆ. ಅದನ್ನು ಅವ್ರು ತಮ್ಮ ಅರ್ಥ ಮಾಡ್ಕೋಬೇಕು. ಬಟ್ ಅದು ಅವ್ರಿಗೆ ಅರ್ಥ ಆಗೋ ಥರ ನನಗಂತೂ ಕಾಣಿಸ್ತಾ ಇಲ್ಲ. ಬಿಡಿ ಹೋಗಲಿ, ಏನೋ ಒಂದು ಮಾಡ್ಕೊಳ್ಳಿ. ನೆಗೆಟಿವ್ ಆಗಿ ಪೋಟ್ರೆ ಆಗ್ತಿದ್ದಾರೆ ಅಂತ ಅವ್ರಿಗೆ ಅರ್ಥನೇ ಆಗ್ತಿಲ್ವೇನೋ ಅಂತ ಅನಿಸ್ತಿದೆ. ಅದನ್ನು ಸುದೀಪ್ ಸರ್ ದಯವಿಟ್ಟು ಅವ್ರಿಗೆ ಹೇಳಬೇಕು. ಯಾಕೆಂತಂದರೆ ನಾವು ಅವ್ರಿಗೆ ಬೈಯೋದೊಂದೇ ಅಲ್ಲ, ಸ್ವಲ್ಪ ಅವರು ಒಳಗಡೆ ಇರೋದ್ರಿಂದ ಅವ್ರ ರೆಸ್ಪೆಕ್ಟು ತುಂಬ ಮುಖ್ಯ ಆಗುತ್ತೆ. ಒಂದು ವೇಳೆ ಅವ್ರಿಗೆ ಈ ಥರ ಗೊತ್ತಾಯಿತು ಅಂದರೆ ಅವರು ಅದನ್ನು ಮಾಡಲ್ವೇನೋ, ಅದನ್ನು ಅವರಿಗೆ ತಿಳಿಸ್ಬೇಕಾಗತ್ತೆ. ಅಂದರೆ ತಿಳಿಸ್ತಾನೆ ಇದ್ದಾರೆ ಅವರು, ಬಟ್ ಪೂರ್ತಿಯಾಗಿ ತಿಳಿಸ್ತಾ ಇಲ್ಲ, ಅಥವಾ ಸ್ವಲ್ಪ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ನನ್ನ ಪ್ರಕಾರ ಅವ್ರಿಗೆ ಇಂಡೈರೆಕ್ಟಾಗಿ ಹೇಳಿದ್ರೆಲ್ಲ ಅರ್ಥ ಆಗಲ್ಲ ಅನ್ಸುತ್ತೆ, ಡೈರೆಕ್ಟಾಗೇ ಬೈಬೇಕನ್ಸುತ್ತೆ ಇನ್ನು. ಸೊ ಏನು ಮಾಡ್ತಾರಂತ ನೋಡೋಣ. ಸುದೀಪ್ ಸರ್ ಬಂದು ಅವ್ರಿಗೆ ಅರ್ಥ ಆಗೋಗಿ ಹೇಳಿದ್ರೆ ತುಂಬ ಒಳ್ಳೆಯದು. ನಂತರ ಹಬ್ಬ ಆಚರಿಸ್ತಾರೆ ಎಲ್ಲರೂ ಹೊಸ ಡ್ರೆಸ್ ಹಾಕ್ಕೊಂಡು, ಯಾರ್ಯಾರು ಟ್ರೆಡಿಷ್ನಲ್ ಲುಕ್ಕಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನಿಮ್ಗೆ ಯಾರ್ಯಾರು ಚೆನ್ನಾಗಿ ಕಾಣಿಸ್ತಾಯಿದ್ರು ಅಂತ ಕಮೆಂಟ್ ಮಾಡಿ. ಎಲ್ರಿಗೂ ಅವ್ರ ಮ ಅವ್ರವ್ರ ಮನೆಯಿಂದ ಊಟ ಬಂದಿತ್ತು, ಎಲ್ಲರೂ ಅದನ್ನು ತಿಂದ್ಕೊಂಡು ಖುಷಿ ಪಟ್ಕೊಂಡು, ಆಮೇಲೆ ಕೆಲವೊಬ್ಬರು ಹತ್ಕೊಂಡು ತುಂಬ ಚೆನ್ನಾಗಿ ತಿಂದ್ಕೊಂಡು ಎಲ್ಲ ಆಮೇಲೆ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಸೊ ತುಂಬ ಖುಷಿಯಾಗಿದ್ರು ಅಂತಲೇ ಹೇಳ್ಬೋದು. ಈ ಒಂದು ವೀಕಲ್ಲಿ ಇವತ್ತೇನು ಅವರು ಖುಷಿಯಾಗಿರೋದು, ಯಾಕೆಂತಂದರೆ ಉಳಿದ ದಿನ ಎಲ್ಲ ಫುಲ್ ಗಲಾಟೆ ಮಾಡ್ಕೊಂಡಿರ್ತಾರೆ. ಇನ್ನು ಸ್ವಲ್ಪ ಏನೋ ಅಲ್ಲಿ ಇಲ್ಲಿ ಒಂದೊಂದು ಡ್ಯಾನ್ಸು ಅಥವಾ ಏನೋ ಒಂದು ಆ್ಯಕ್ಟಿಂಗು ಅಂತಂದ್ಬಿಟ್ಟು ಸಮ್ಟೈಮ್ಸ್ ಗಿಲ್ಲಿ ಅವರು ಒಂಚೂರು ನಗಾಡ್ಸ್ಕೊಂಡಿರ್ತಾರೆ ಬಿಟ್ಟರೆ ಇನ್ನು ಉಳಿದ ಟೈಮಲ್ಲೆಲ್ಲ ಫುಲ್ ಕಚ್ಚಾಡ್ಕೊಂಡಿರ್ತಾರೆ. ಸೊ ಈ ಟೈಮಲ್ಲಿ ಫುಲ್ಲು ಮನೆಯಿಂದ ಕಳ್ಸಿರೋದೆಲ್ಲ ತಿನ್ಕೊಂಡು ಫುಲ್ ಹಬ್ಬ ಚಂದ ಮಾಡಿದ್ರು.
ನಂತರ ಬೆಳಿಗ್ಗೆ ಆಗುತ್ತೆ, ಎಲ್ಲರೂ ಸಾಂಗಿಗೆ ಡ್ಯಾನ್ಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಓಡಾಡ್ಕೊಂಡಿರ್ತಾರೆ. ನಿಮ್ಗೆ ಯಾವ ಡ್ಯಾನ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನಂತರ ನಮ್ಮ ಕಾವ್ಯ ಅವರು ಹೋಗ್ಬಿಟ್ಟು ಗಿಲ್ಲಿ ಅವರಿಗೆ ಕೆಂಪೇಗೌಡ ಕಟ್ ಮಾಡಿಸ್ತಾರೆ. ನಿಮ್ಗೆ ಹೆಂಗೆ ಅನ್ನಿಸ್ತು, ಅವ್ರು ಹೆಂಗೆ ಕಾಣಿಸ್ತಾ ಇದ್ದಾರೆ, ಚೆನ್ನಾಗಿದೆಯಾ, ಅವರಿಗೆ ಚ ಲುಕ್ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಂಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಅನ್ನಿಸ್ತು, ಕ್ಯೂಟಾಗಿದ್ದಾರೆ, ಹ್ಯಾಂಡ್ಸಮಾಗಿ ಕಾಣ್ತಾಯಿದ್ರು. ಸೊ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನಗೆ ಇನ್ನೊಂದು ಮಜಾ ಅನ್ಸಿದೆ ಏನಂದರೆ, ಈ ಅಶ್ವಿನಿ ಅವರು ಎಲ್ಲರ ಹತ್ರನೂ ಹೋಗ್ಬಿಟ್ಟು ನೀವೇನು ಮಾಡ್ತಿದ್ರಿ ನೀವೇನು ಮಾಡ್ತಿದ್ರಿ ಅಂತ ಎಲ್ಲರ ಹತ್ರನೂ ಕೇಳ್ತಾಯಿದ್ರು. ಅಲ್ಲಿ ಧ್ರುವಂತವ್ರ ಹತ್ರ ಮಾತಾಡೋಕೆ ಹೋದರು, ಅವರು ರಿಜೆಕ್ಟ್ ಮಾಡಿ ಕಳಿಸಿದ್ರು. ಅಂದರೆ ನಿಮ್ಮದೇ ಬೇರೆ ವಿಷಯ, ಇದೇ ಬೇರೆ ವಿಷಯ ಅಂತ. ಅವ್ರಿಗೆ ಅಲ್ಲಿ ಏನು ಅನ್ಯಾಯ ಆಗಿದೆಯೋ ಅದನ್ನು ಬೇರೆಯವ್ರ ಮೇಲೆ ಹೇರಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಂದರೆ ಎಲ್ಲರಿಗೂ ಅನ್ಯಾಯ ಆಗಿದೆ ಅನ್ನೋ ಹಾಗೆ ಹಿಂಗೆ ಅನ್ನೋ ಥರ. ಇವ್ರು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂದರೆ, ಅವ್ರು ಒಬ್ಬ ಇಬ್ಬರನ್ನ ಯಾರನ್ನಾದರೂ ಹೊರಗಡೆ ಇರಲೇಬೇಕಿತ್ತು. ಅಂಥದ್ರಲ್ಲಿ ಈ ಇವರಿಬ್ಬರಿಗೆ ಸ್ವಲ್ಪ ಜಾಸ್ತಿನೇ ಒಂದು ಏನು ಅವಕಾಶ ಸಿಕ್ಕಿದೆ ಅಂತ ಅಂದ್ಕೊಂಡು ಅವ್ರು ಹೊರಗಿಟ್ಟಿದ್ದಾರೆ. ಇದನ್ನು ಅವರು ಅಕ್ಸೆಪ್ಟ್ ಮಾಡಬೇಕು. ಅಂದರೆ ಬೇಜಾರಾಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ವಲ್ಲ ಅಲ್ಲಿ. ಸ್ವಲ್ಪ ನಮ್ಮ ಕಡೆಯಿಂದ ಏನು ಇದೆಯೋ ಅದನ್ನು ಹೇಳ್ಬೋದು ಅಥವಾ ಮಾತಾಡ್ಬೋದು, ಅದನ್ನು ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗೋದಿಲ್ಲ. ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಷ್ಟೇ. ಅದನ್ನು ಬಿಟ್ಕೊಂಡು ಎಲ್ಲರ ಹತ್ರನೂ ಹೋಗಿ ಅವ್ರು ಹಾಗೆ ಅವ್ರು ಹಿಂಗೆ ಅಂತ ಹೋಗಿ ಎತ್ಕಟ್ಟೋದು that is not good ಅನಿಸುತ್ತೆ. ಮತ್ತು ಅಲ್ಲಿ ಜಾನ್ವಿ ಅವರು ಮತ್ತು ಇವರು ಧನುಷ್ ಅವ್ರ ಹತ್ರ ಕೇಳಿದಾಗ ಅವರು ಇಲ್ಲ ನಾನು ತಗೊಳ್ಳಲ್ಲ ಅಂತ ಹೇಳ್ತಾರೆ. ಬಟ್ ಅದು ಅವ್ರ ಒಪಿನಿಯನ್ ಆಗಿರ್ಬೋದು, ತಗೊಳ್ಳಲ್ಲ ಅಂತ ಅನ್ನೋದು. ಹಾಗಂತ ಬೇರೆಯವ್ರು ತೊಗೊಂಡಿರೋದು ಕರೆಕ್ಟ್ ಇಲ್ಲ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಇವರಿಗೆ ಇವ್ರ ಆಟದ ಮೇಲೆ ಏನು ಇಲ್ಲದೆ ಇರ್ಬೋದು ಅಥವಾ ಅವ್ರಿಗೆ ಇರ್ಬೋದು. ಅದನ್ನು ಇವರು ಅಷ್ಟು ಈಸಿಯಾಗಿ ಹೇಳೋದಕ್ಕಾಗೋದಿಲ್ಲ ಅಂತ ಸಿಚುವೇಶನಲ್ಲಿ. ಅಲ್ಲಿ ಒಳಗೆ ಹೋಗಿ ಅವ್ರಿಗೆ ಏನು ತಲೆಗೆ ಬರ್ತಿರುತ್ತೋ ಅಥವಾ ಅದು ಅವ್ರು ಹೇಳಿದ್ದವ್ರಿಗೆ ಅರ್ಥ ಆಗಿರುತ್ತೋ ಇಲ್ವೋ ಇವ್ರಿಗೆ ಗೊತ್ತಿರುತ್ತೆ. ಅದು ಸಿಂಪ್ಲಿ ಸುಮ್ಮನೆ ಒಬ್ಬರ ಮೇಲೆ ಬ್ಲೇಮ್ ಮಾಡೋದು ಈಸಿ, ಅದೇ ಬ್ಲೇಮ್ ಮೇಲೆ ನಮ್ಮ ಮೇಲೆ ಬಂದಾಗ ನಾವು ತೊಗೊಳೋದು ಕಷ್ಟ. ಸೊ ಹಂಗೆ ಹೇಳ್ತಾ ಇರೋದು, ಸುಮ್ಮನೆ ಜಡ್ಜ್ ಮಾಡಬಾರ್ದು ಒಬ್ಬರನ್ನ. ಅವ್ರ ಡಿಸಿಷನ್ ಅವ್ರು ತೊಗೊಂಡಿದ್ದಾರ ಅದನ್ನು ಅಷ್ಟಕ್ಕೆ ಬಿಡಬೇಕಷ್ಟೇ. ಅದನ್ನು ಸುಮ್ಮನೆ ಅದನ್ನು ಎಳೆದು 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 ಏನೂ ಮಾಡೋಕ್ಕಾಗಲ್ಲ. Just leave that part, that's it. ಮತ್ತೆ ಶುರುವಾಯ್ತು ಇವ್ರದ್ದು ಜಗಳಗಳು. ಏನಂತಂದರೆ, ಎಲ್ಲರೂ ಅಲ್ಲಿ ಕ್ಲೀನಿಂಗ್ ಬಗ್ಗೆ ಅಥವಾ ಮನೇಲಿ ನಡೀತಾ ಇರೋಂಥ ಕೆಲವೊಂದು ಅಡುಗೆಗಳಾಗಿರ್ಬೋದು ಅಥವಾ ಕ್ಲೀನಿಂಗ್ ಬಗ್ಗೆ ಆಗಿರ್ಬೋದು ಎಲ್ಲ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ನಂತರ ಎಲ್ಲ ಡಿಸ್ಕಷನ್ ಮಾಡ್ತಾ ಒಬ್ರದ್ದು ಒಪಿನಿಯನ್ ಇನ್ನೊಬ್ರದ್ದು ಒಪಿನಿಯನ್ ಹೇಳ್ತಾ ಇರ್ತಾರೆ. ಸೊ ಈಗ ನಡೀತಾ ಇರುವಾಗ ಇಲ್ಲೇನಾಗಿರುತ್ತೆ ಅಂದರೆ, ರಕ್ಷಿತಾ ಅವರು ಅಲ್ಲಿ ಆ ಕಡೆ ರಾಶಿಕಾ ಅವ್ರ ಹತ್ರ ಮಾತಾಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಹಿಂದ್ಗಡೆ ಸುದಿ ಅವರು ಕರೀತಾರೆ ಅವ್ರನ್ನ. ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ, ಇವ್ರ ಜ್ಞಾನ ಎಲ್ಲ ಅಲ್ಲೇ ಇರೋದ್ರಿಂದ ಇವರು ಹಿಂದೆ ಕರೆದಾಗ ಇವ್ರಿಗೆ ಗೊತ್ತಾಗಲ್ಲ ಅವ್ರು ಕರಿತಾ ಇದ್ದಾರೆ ಅಥವಾ ನಾನು ಅವ್ರಿಗೆ ರಿಪ್ಲೈ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗಲ್ಲ. ಅಂಥ ಟೈಮಲ್ಲಿ ಮಾತಾಡ್ತಾನೆ ಇರ್ತಾರೆ. ಪಕ್ಕದಲ್ಲಿ ನಿಂತ್ಕೊಂಡಿರೋಂಥ ರಿಷಾ ಅವರು ಅವ್ರನ್ನ ತಿರುಗಿಸ್ತಾರೆ. ಸೊ ಅವರು ಅಲ್ಲೇ ಮಾತಾಡ್ತಿದ್ರಿಂದ ಇವರು ತಿರ್ಕೊಂಡು ಇವ್ರು ಏನು ಹೇಳ್ತಾರೆ ಅಂತ ಕೇಳೋಷ್ಟು ತಾಳ್ಮೆ ಇರಲಿಲ್ಲ ಇವರಿಗೆ, ತಿರ್ಕೊಂಡು ಮಾತಾಡ್ತಿರ್ತಾರೆ. ಸೊ ಇದಕ್ಕೆ ಅವರು ಸುದಿಯವರು ಫುಲ್ ಸಿಟ್ಟು ಬಂದು ಎದ್ದು ಹೋಗಿ ಏನೋ ಒಂದು ಕೆಟ್ಟ ವರ್ಡ್ನ ಯೂಸ್ ಮಾಡ್ತಾರೆ.
ಸೊ ನನಗೇನು ಅನ್ನಿಸ್ತು ಅಂದರೆ, ಇವರು ಪ್ರತಿ ಮಾತಿಗೂ ಆ ಹುಡುಗಿಗೆ ಅಥವಾ ಯಾರಿಗಾದರೂ ಆಗಿರ್ಬೋದು, ಅವರು ತಿರ್ಗಲ್ಲ ಹಾಗೆ ಹಿಂಗೆ ಅಂತ ಹೇಳೋರು, ಇವರಿಗಷ್ಟು ಜ್ಞಾನ ಇಲ್ವಾ ಎಲ್ಲಿ ಯಾವ ವರ್ಡ್ನ ಯೂಸ್ ಮಾಡಬೇಕು, ಅಥವಾ ನಮ್ಮದೊಂದು ಏನು ಒಂದು ಏಜ್ ಇದೆ ಅದಕ್ಕೆ ನಾವು ಒಂದು ರೆಸ್ಪೆಕ್ಟ್ಫುಲ್ ಆಗಿರಬೇಕು ಅಂತ ಇವ್ರಿಗೆ ಗೊತ್ತಾಗಲ್ವ? ಸಿಂಪ್ಲಿ ಸುಮ್ಮನೆ ಎಷ್ಟೊಂದು ಜಗಳಗಳು, ಎಷ್ಟೊಂದು ಈ ಸೀಸನಲ್ಲಂತೂ ಬರೀಯಾಗಿ ಬರೀ ಕೆಟ್ಟ ಕೆಟ್ಟ ಮಾತುಗಳೇ ಆಡ್ತಾ ಇದ್ದಾರೆ. ಅಥವಾ ಒಬ್ಬರಿಗೆ ಬೈಯೋದು, ಅಥವಾ ಒಬ್ಬಳ ಒಬ್ಬರನ್ನ ಹೀಯಾಳ್ಸ್ಕೊಂಡು ಮಾತಾಡೋದು, ಅಥವಾ ಒಬ್ಬರನ್ನ ಕೆಳಗಿಟ್ಟು ಮಾತಾಡೋದು, ಇಂಥ ಒಂದು ವರ್ಡ್ಗಳೇ ಬರ್ತಾ ಇದೆ. ಇನ್ನು ಇವ್ರು ಯಾವಾಗ ಬುದ್ಧಿ ಕಲಿಯೋದು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಈ ಥರ ಆಗ್ತಾ ಹೋದರೆ ಭಾರಿ ಕಷ್ಟ ಆಗುತ್ತೆ. ಮೊದಲು ಇವರು ಬುದ್ಧಿ ಕಲ್ತ್ಕೋಬೇಕು. ಅದರಲ್ಲಿ ಅಲ್ಲಿ ಮಿಡ್ಲಲ್ಲಿ ಗಿಲ್ಲಿ ಅವರು ಅದಕ್ಕೆ ವಾಯ್ಸ್ ರೈಸ್ ಮಾಡೋಕ್ಕೆ ಬಂದರೆ, ಇಲ್ಲ ನೀವು ಅದನ್ನು ಹೈಲೈಟ್ ಮಾಡಬೇಡಿ ಹೈಲೈಟ್ ಮಾಡಬೇಡಿ ಅಂತ ಅಲ್ಲಿ ಇರೋರೆಲ್ಲ ಹೇಳ್ತಾರೆ, ಸ್ವಲ್ಪ ಜನ ಹೇಳ್ತಾರೆ. ಸೊ ಇವರೆಲ್ಲ ಏನು ಅಂದ್ಕೊಂಡಿದ್ದಾರೆ, ಅಥವಾ ಅಂದರೆ ಅವರಲ್ಲಿ ಮಾತಾಡೋಕೆ ಬಂದಾಗ ಇನ್ನೊಂದೆಲ್ಲೋ ಕಿಚನ್ ಚಪ್ಪಾಳೆ ಸಿಕ್ಬಿಡ್ಬೋದು ಅನ್ನೋ ಒಂದು ಥಾಟಲ್ಲಿದ್ದಾರೆ ಏನೋ. ಯಾಕೆಂತಂದರೆ ಈ ಸುಧಿಯವರು ಮತ್ತು ಜಾನ್ವಿಯವರು ಇಬ್ಬರು ಅಶ್ವಿನಿಯವ್ರಿಗೆ ಸಪೋರ್ಟ್ ಮಾಡ್ತಿದ್ದಿದ್ರಿಂದ ಅಥವಾ ಸಪೋರ್ಟ್ ಮಾಡ್ತಿರೋದ್ರಿಂದ ಅವ್ರ ಬಗ್ಗೆ ಅಥವಾ ಅವ್ರ ವಿರುದ್ಧವಾಗಿ ಇವ್ರು ಏನೂ ಜಾಸ್ತಿ ಮಾತಾಡೋಕ್ಕೋಲ್ಲ. ಅದೇ ಬೇರೆ ಯಾರಾದರೂ ಹೇಳಿದಿದ್ರೆ ದೊಡ್ಡದಾಗಿ ರೈಸ್ ಮಾಡ್ಕೊಂಡು ಹೋಗ್ತಾಯಿದ್ರು. ಸೊ ಈ ಥರ ಮಾಡ್ತಾ ಹೋದರೆ ಭಾರಿ ಕಷ್ಟ ಉಂಟು. ಅವ್ರದ್ದೇನು ಹೋರಾಟಗಾರ್ತಿನೋ ಅದು ಅದು ದೇವರಿಗೆ ಗೊತ್ತುಂಟು. ಆವತ್ತು ಜಗಳ ಮಾಡುವಾಗ ನಾನು ಹೋರಾಟಗಾರ್ತಿ, ನಾನು ಇಲ್ಲಿ ಹೆಣ್ಮಕ್ಳಿಗೋಸ್ಕರ ಹೋರಾಟ ಮಾಡ್ತೀನಿ ಅಂತ ಉದ್ದುದ್ದ ಭಾಷಣ ಬಿಗಿತಾ ಇದ್ರು. ಇದೇನಾ ಇವರು ಹೋರಾಟ ಮಾಡೋ ರೀತಿ ಅಂತ ನನಗೆ ಅನಿಸ್ತಾ ಇದೆ. ನಂತರ ಮತ್ತೆ ಅದೇ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಕಾವ್ಯ ಅವರು ಕೇಳೋದು, ನೀವು ಗಿಲ್ಲಿ ಅವರಿಗೆ ಕೇಳಿದ್ದೀರಾ ಅಂತ ಕೇಳ್ತಾರೆ. ಬಟ್ ಇವರು ಅದನ್ನು ಇಲ್ಲ ಅಥವಾ ಹೌದು ಅಂತ ಹೇಳಿ ಮುಗ್ಸೋದು ಬಿಟ್ಟು ಅದಕ್ಕೆ ಮತ್ತೆ ನೀವು ಯಾಕೆ ಬರ್ತೀರಾ ಮಧ್ಯದಲ್ಲಿ, ನೀವು ಯಾಕೆ ಬರ್ತೀರಾ ಹಾಗೆ ಹೀಗೆ ಅಂತ ಕೇಳ ಸ್ಟಾರ್ಟ್ ಮಾಡ್ತಾರೆ. ನಾನೇನು ಹೇಳೋದು ಅಂತಂದರೆ, ಇವರು ಪ್ರತಿಯೊಂದು ಜಗಳದಲ್ಲೂ ನಂದೊಂದು ಎಲ್ಲಿ ಇಡ್ಲಿ ಅಂತ ಹೋಗ್ತಾರೆ ಅಂತಂದಾಗ ಇನ್ನೊಬ್ಬರು ಅವ್ರಿಗೆ ಇಷ್ಟ ಆದವ್ರಿಗೆ ಅಥವಾ ಒಂದು ವೇಳೆ ಅವ್ರಿಗೆ ಇಷ್ಟ ಆದವ್ರಿಗೆ ತಗೊತಾರೆ ಅಂತಲೇ ಅಂದ್ಕೊಳ್ಳೋಣ, ಅಥವಾ ಸುಮ್ಮನೆ ಯಾರಿಗಾದರೂ ಯಾರು ಬೇಕಾದ್ರೆ ಯಾರ ಜಗಳದಾದರೂ ಜಗಳದಲ್ಲಾದರೂ ಹೋಗಿ ತಗೊಳ್ಬೋದು. ಇವರು ಎಲ್ಲರ ಜಗಳದಲ್ಲೂ ಹೋಗಿ ಹೋಗಿ ತಮ್ಮ ತಮ್ಮದೊಂದು ಎಲ್ಲಿ ಇಡ್ಲಿ ಅನ್ನೋ ಥರ ಹೋಗಿ ಹೋಗಿ ಅಲ್ಲಿ ಜಗಳದಲ್ಲಿ ಜಗಳ ದೊಡ್ಡ ಮಾಡಿ ಅದರಲ್ಲಿ ಇವ್ರದ್ದೊಂದು ಪಾತ್ರ ಹಾಕಿ ಅದನ್ನು ತಮಗೇನು ಬೇಕೋ ಅದನ್ನು ಹೇಳ್ಬೋದು ಇವರು, ಬೇರೆಯವ್ರು ಹೇಳಂಗಿಲ್ಲ. ಅದು ಯಾಕೆ ಹಾಗೆ? ಫಸ್ಟ್ ಆಫ್ ಆಲ್ ಇವರೊಂದು ತಿಳ್ಕೊಬೇಕು ಅಂತಂದರೆ, ನಾನು ಹೇಗೆ ಯಾವುದಕ್ಕಾದ್ರೂ ರಿಯಾಕ್ಟ್ ಮಾಡ್ತೀನೋ ಅದೇ ಥರ ಬೇರೆಯವರು ರಿಯಾಕ್ಟ್ ಮಾಡ್ತಾರೆ, ಅಥವಾ ಬೇರೆಯವರಿಗೂ ಒಂದು ಬುದ್ಧಿ ಇದೆ, ಹಾರ್ಟ್ ಇದೆ, ಅದರಲ್ಲಿ ಒಂದು ಮನಸ್ಸಿದೆ ಅವರಿಗೆ ಅಂತ ಇವರು ಅರ್ಥ ಮಾಡ್ಕೋಬೇಕು. ಇವ್ರಿಗೇನು ಏನು ಅನಿಸಿದೆ ಅಂದರೆ, ತನಗೆ ಮಾತ್ರ ಎಲ್ಲದೂ ಇರೋದು, ಅಥವಾ ತನಗೆ ಮಾತ್ರ ಸಿಟ್ಟು ಬರೋದು, ಅಳು ಬರೋದು, ಕೋಪ ಬರೋದು ಆ ಥರ ಅಂದ್ಕೊಂಡಿದ್ದಾರೆ. ಬೇರೆಯವರಿಗೂ ಅದೆಲ್ಲ ಇರುತ್ತೆ ಫೀಲಿಂಗ್ಸ್ ಅಂತ ಇವರು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಒಂದು ಭಾಷಣ ಬಿಗಿಯೋ ಟೈಮಲ್ಲಿ ಹೇಳೋದಲ್ಲ, ಅದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಸೊ ಅವರು ಜಸ್ಟ್ ಹೇಳ್ತಾರಷ್ಟೇ, ಫಾಲೋ ಅಲ್ಲ, ಅವ್ರ ಹತ್ರ ಕೇಳಲೇಬೇಡಿ, ಅವ್ರು ಅದನ್ನು ಮಾಡೋದೇ ಇಲ್ಲ. ಈ ಥರ ಇದ್ದರೆ ಯಾರು ಇವ್ರ ಮಾತನ್ನ ಕೇಳ್ತಾರೆ? ಇವ್ರಿಗೆ ಗೌರವ ಕೊಡಬೇಕು ಅಂತಂದರೆ ಫಸ್ಟ್ ಇವರು ಹೇಳಿದ್ದನ್ನು ಫಾಲೋ ಮಾಡೋದು ಕಲಿಬೇಕು ಇವರು, ನಂತರ ಇನ್ನೊಬ್ರಿಗೆ ಹೇಳೋದು. ಸೊ ಈಗ ಅದೇ ಆಗ್ತಿರೋದು. ಇವ್ರು ಮಾತ್ರ ಎಲ್ಲದಕ್ಕೆ ಜಗಳದಲ್ಲೂ ಎಲ್ಲದರಲ್ಲೂ ಮಧ್ಯೆ ಹೋಗ್ಬೋದು, ಬೇರೆಯವರು ಹೋಗಂಗಿಲ್ಲ. ಅವ್ರು ಹೇಳಿದ್ದು ಜಸ್ಟ್ ನೀವು ಅವ್ರ ಹತ್ರ ಕೇಳಿದ್ದೀರ ಅಂತ ಅಷ್ಟೇ. ಇದಕ್ಕೆ ಅವ್ರು ರಿಪ್ಲೈ ಮಾಡ್ಬೋದಿತ್ತು, ಬಟ್ ಅವ್ರಿಗೆ ರಿಪ್ಲೈ ಅವಶ್ಯಕತೆ ಇಲ್ಲ. ಅಲ್ಲಿ ಜಗಳಕ್ಕೆ ಹೋಗಬೇಕು, ಅವರು ಅವ್ರಿಗೆ ಒಂದು ಬೆರಳು ತೋರಿಸಿ ಅಥವಾ ಅವ್ರ ವಿರುದ್ಧವಾಗಿ ಯಾರೂ ಮಾತಾಡಬಾರ್ದು. ಅದು ಈ ಜಾನು ಮತ್ತು ಸುದಿ ಅವ್ರನ್ನ ಬಿಟ್ಟು ಬೇರೆ ಇನ್ಯಾರೇ ಬಂದರೂ ಅವ್ರ ಜೊತೆ ಫುಲ್ ಗಲಾಟೆ ಮಾಡ್ಕೊತಾರೆ. ಅದೇ ಅವರಿಬ್ಬರು ಏನಾದರೂ ಕೇಳಿದ್ರೆ ಸಮಾಧಾನದಿಂದ ನೀಟಾಗಿ ಮಾತಾಡ್ತಾರೆ. ಯಾಕೆ ಹಾಗೆ ಅಂತ ಅದು ದೇವರಿಗೆ ಗೊತ್ತುಂಟು ಅಥವಾ ಅದು ಅವರಿಗೆ ಗೊತ್ತುಂಟು. ಸೊ ಜಗಳ ಇನ್ನೂ ಮುಂದುವರಿತಾ ಇದೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you guys. Please subscribe my channel and please like, comment and share the video. Thank you so much.